ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹವಾಮಾನ ಆಧಾರಿತ ಬೆಳೆ ವಿಮೆ ಬೇರೆ ಸಿಗ್ತಾ ಇರುವಂತದ್ದು. ಇನ್ನು ಬೆಳೆಗಳ ಆಧಾರದ ಮೇಲೆ ನೀವು ನೋಂದಣಿಯನ್ನ ಮಾಡ್ಕೊಂಡಿರ್ತೀರಿ, ಸೊ ಅಂತಹ ಬೆಳೆ ವಿಮೆ ಕೂಡ ಬೇರೆ ಸಿಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಸುಮಾರು ಮೂರು ಸಾವಿರದಿಂದ ಪ್ರತಿ ಎಕರೆಗೆ ಇದು ಎಂಟು ಸಾವಿರದ ಏಳ್ನೂರವರೆಗೂ ಕೂಡ ನಿಮಗೆ ಹಣ ಸಿಗ್ತಾ ಇರುವಂತದ್ದು ಒಂದು ಎಕರೆಗೆ. ಸೊ ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಈಗಾಗಲೇ ಜಮಾ ಆಗಿದೆ, ಇನ್ನು ಯಾವ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಬೆಳೆ ವಿಮೆ ಜಮಾ ಆಗಲಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಬೇಸಿಕ್ ಮತ್ತೇನೇನು ಮಾಹಿತಿ ಬಂದಿದೆ ಈ ಒಂದು ಬೆಳೆ ವಿಮೆನಲ್ಲಿ, ಸೊ ಏನೇನಿದೆ ಮಾಹಿತಿ ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ರೈತರಿಗಂತೂ ಬಹಳ ಯೂಸ್ಫುಲ್ ಆಗುವಂತಹ ಒಂದು ಮಾಹಿತಿ ಇದೆ. ಸೊ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪ್ರತಿ ಎಕರೆಗೆ ಮೂರು ಸಾವಿರದಿಂದ ಎಂಟು ಸಾವಿರದ ಏಳ್ನೂರ ಐವತ್ತೆರಡುವರೆಗೂ ಕೂಡ ನಿಮಗೆ ಬೆಳೆ ವಿಮೆ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಜಿಲ್ಲೆಯಲ್ಲಿರುವಂತಹ ಅರ್ಹ ರೈತರಿಗೆ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಸೊ ಒಂದೊಂದಾಗಿ ಈಗಾಗಲೇ ರಾಜ್ಯದ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಆ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಆಲ್ಮೋಸ್ಟ್ ಜಮಾ ಆಗಿದೆ. ಇನ್ನು ಬೆಳೆ ವಿಮೆ ಪರಿಹಾರಕ್ಕೆ ನೋಂದಣಿ ಮಾಡ್ಕೊಂಡಿರುವಂತಹ ರೈತರಿಗೆ ಮಾತ್ರ ಹಣ ಸಿಗ್ತಕ್ಕಂಥದ್ದು. ಸೊ ಎಲ್ಲ ರೈತರಿಗೆ ಹಣ ಸಿಗ್ತಾ ಇದೆ ಅಂತ ತಿಳ್ಕೊಳ್ಬೇಡಿ. ಯಾರು ಈ ಒಂದು ಬೆಳೆ ಪರಿಹಾರಕ್ಕಾಗಿ ನೋಂದಾವಣಿ ಮಾಡ್ಕೊಂಡಿದ್ದೀರಿ, ಸೊ ಅವರಿಗೆ ಮಾತ್ರ ಈ ಒಂದು ಹಣ ಜಮಾ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಈಗಾಗಲೇ ರಾಜ್ಯದ ಕೆಲವೊಂದಿಷ್ಟು ಬೆಳೆ ವಿಮೆ ರೈತರಿಗೆ ಹಣ ಜಮಾ ಆಗಿರುವಂತದ್ದು. ಈಗಾಗಲೇ ವಿಮಾ ಕಂಪನಿಗಳು ಕೆಲವೊಂದಿಷ್ಟು ರೈತರಿಗೆ ಹಣ ಜಮಾ ಮಾಡಿದ್ದು, ಇನ್ನು ಉಳಿದಂತಹ ರೈತರಿಗೆ ಹಣ ಜಮಾ ಮಾಡಲು ಸತಾಯಿಸ್ತಾ ಇದ್ದು, ಸೊ ಇನ್ನು ಅದಕ್ಕೆ ಸೊಲ್ಯೂಷನ್ ಕೂಡ ಈಗಾಗಲೇ ನೀವು ಪ್ರತಿಭಟನೆ, ಈಗ ಶಿರ್ಸಿಯಲ್ಲಿ ಪ್ರತಿಭಟನೆ ಕೂಡ ಆಗೋಗಿದೆ. ಸೊ ಅದಕ್ಕೋಸ್ಕರ ಏನಾದ್ರೂ ಲೇಟ್ ಆದ್ರೆ ಬಡ್ಡಿ ಸಮೇತವಾಗಿ ನಮ್ಗೆ ಬೆಳೆ ವಿಮೆ ಬೇಕಂತ ಹೇಳಿದಾಗ ಈಗ ಹಣವನ್ನ ಹಾಕುವಂತಹ ಸಿಚುವೇಶನ್ಗೆ ಬಂದಿದ್ದಾರೆ. ಈಗ ಸದ್ಯಕ್ಕೆ ಕಂಪನಿಗಳು ನಿಮ್ಗೆ ಹಣವನ್ನ ಜಮಾ ಮಾಡ್ತಕ್ಕಂತಹ ಕಾರ್ಯಗಳನ್ನ ನಡೆಸ್ತಾ ಇದ್ದಾವೆ. ಆಯಾ ಜಿಲ್ಲೆಗಳಲ್ಲಿ ನೋಂದಣಿ ಮಾಡ್ಕೊಂಡಿರುವಂತಹ ರೈತರಿಗೆ ಎಪ್ಪತ್ತೈದು ಪಾಯಿಂಟ್ ತೊಂಬತ್ ಮೂರು ಕೋಟಿ ಹಣ ಪರಿಹಾರ ಬಿಡುಗಡೆ ಆಗಿದೆ ಈಗಾಗಲೇ. ಸೊ ಹಾಗಾದ್ರೆ ಈಗ ಈಗಾಗಲೇ ಯಾರು ಈ ಒಂದು ಆ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರಿ, ಈ ಒಂದು ಬೆಳೆ ವಿಮೆಗೆ ನೋಂದಾವಣಿ ಮಾಡ್ಕೊಂಡಿದ್ರಿ, ಅಂತವರಿಗೆ ಹಣ ಸಿಗ್ತಕ್ಕಂಥದ್ದು. ಪ್ರತಿ ಎಕರೆಗೆ ಎಂಟು ಸಾವಿರವರೆಗೂ ಕೂಡ ಹಣ ಸಿಗ್ತಾ ಇದೆ. ಆ ತೊಗರಿ ಬೆಳೆ ಬೆಳೆದವ್ರಿಗೂ ಕೂಡ ಹಣ ಸಿಗ್ತಾ ಇದೆ. ಇಲ್ಲಿ ನೀವು ಯಾವ ಬೆಳೆಯನ್ನ ಬೆಳೆದಿರ್ತೀರಿ ಅದರ ಆಧಾರದ ಮೇಲೆನೂ ಕೂಡ ಹಣ ಸಿಕ್ಕತ್ತೆ. ಅಂದ್ರೆ ಹೆಚ್ಚಳ ಹೆಚ್ಚಿನ ಒಂದು ಇನ್ವೆಸ್ಟ್ ಮಾಡಿರುವಂತಹ ಬೆಳೆಗಳಿಗೆ ಅದಕ್ಕೆ ಹೆಚ್ಚಿನ ಹಣವನ್ನ ಸಿಗ್ತಾ ಇದೆ. ಅದೇ ರೀತಿಯಾಗಿ ಮೆಕ್ಕೆಜೋಳ ಆಗಿರ್ಲಿ, ಮಾವು ಆಗಿರ್ಲಿ, ತೆಂಗು ಆಗಿರ್ಲಿ, ಈ ರೀತಿ ಸಾಕಷ್ಟು ಬೆಳೆಗಳ ಆಧಾರದ ಮೇಲೆ ನಿಮ್ಗೆ ಹಣವನ್ನ ಸಿಗ್ತಾ ಇದೆ. ಇನ್ನು ಎಷ್ಟು ಹಣ ಸಿಗ್ತಾ ಇದೆ, ಏನಿದೆ ಮಾಹಿತಿ ಅನ್ನುವಂಥದ್ದನ್ನ ನೀವು ಚೆಕ್ ಮಾಡೋದಾಗಿದ್ರೆ ಸಂರಕ್ಷಣಾ ವೆಬ್ಸೈಟ್ಗೆ ಹೋಗಿ ನೀವು ನೋಡ್ಕೊಳ್ಬಹುದು. ಅಲ್ಲಿಂದ ನೀವು ಗೂಗಲ್ ಅಲ್ಲಿ ಸಂರಕ್ಷಣಾ ಡಾಟ್ ಇನ್ ಅಂತ ಹೇಳಿ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗತ್ತೆ ವೆಬ್ಸೈಟ್. ಅಲ್ಲಿಂದ ನೀವು ನೋಡ್ಕೊಳ್ಬಹುದು ನಿಮ್ಮ ರೈತರಿಗೆ ಎಷ್ಟು ಹಣ ಸಿಗ್ತಾ ಇದೆ, ಏನೇನಿದೆ ಮಾಹಿತಿ ಅನ್ನುವಂಥದ್ದನ್ನ. ಸೊ ಒಂದು ವೆಬ್ಸೈಟ್ ನಲ್ಲಿ ಸಂಪೂರ್ಣವಾಗಿ ಬೆಳೆ ವಿಮೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಲಭ್ಯವಾಗ್ತಾನೆ ಇರುತ್ತೆ. ಸೊ ಅಲ್ಲಿ ನೀವು ಹೋಗಿ ವೆಬ್ಸೈಟ್ಗೆ ವಿಸಿಟ್ ಕೊಡ್ಕೊಂಡು ನೋಡ್ಕೊಳ್ಬಹುದು. ಇನ್ನು ಈ ಒಂದು ಬೆಳೆ ವಿಮೆಗೆ ಆ, ಯಾವುದೇ ರೀತಿಯಾದಂತಹ ಒಂದು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮಗೆ ಈಗಾಗಲೇ ಕಾಡ್ತಾ ಇದ್ರು, ಈಗ ಕಂಪನಿಗಳು ಸ್ವಲ್ಪ ಹಣ ಜಮಾ ಮಾಡೋದು, ಒಂದ್ ಸ್ವಲ್ಪ ವೇಟ್ ಮಾಡಿಸ್ಕೊಳ್ಳೋದು ಈ ರೀತಿ ಆಗ್ತಾ ಇತ್ತು ನಮ್ಮ ರಾಜ್ಯದಲ್ಲಿ. ಈಗಾಗಲೇ ಕಂದಾಯ ಇಲಾಖೆ ಸಚಿವರಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಕೃಷಿ ಸಚಿವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಮೊನ್ನೆ ನಡೆದಂತಹ ಸಭೆಯಲ್ಲಿ ಕೂಡ ನಿಮ್ಗೆ ಹಣ ಜಮಾ ಮಾಡುವಂತಹ ಒಂದು ಆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಈಗ ಯಾವ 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 ಒಂದು ಆ, ಬೆಳೆಗಳನ್ನ ಬೆಳೆದಿರ್ತೀರಿ, ಸೊ ಅದರ ಆಧಾರದ ಮೇಲೆ ನಿಮ್ಗೆ ಹಣ ಜಮಾ ಆಗ್ತಕ್ಕಂಥದ್ದು ಇದು ನಿಮ್ಗೆ ಗೊತ್ತಿರುವಂತದ್ದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ನಿಮಗೆ ಕೊಟ್ಟಿದೆ. ಇನ್ನು ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಈ ಒಂದು ಪಿ ಈ ಒಂದು ಪಿ ಎಂ ಏನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರಿ, ಸೊ ನಿಮ್ಗೂ ಕೂಡ ಹಣ ಜಮಾ ಆಗತ್ತೆ ಅನ್ನುವಂತಹ ಸೂಚನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈಗಾಗಲೇ ಕೆಲವೊಂದಿಷ್ಟು ರೈತರಿಗೂ ಕೂಡ ಹಣ ಜಮಾ ಆಗಿದೆ, ಇನ್ನು ಕೆಲವೊಂದಿಷ್ಟು ರೈತರು ಮಾತ್ರ ಬಾಕಿ ಇದ್ರಿ. ಸೊ ನಿಮ್ಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಈಗಾಗಲೇ ಇನ್ಸೂರೆನ್ಸ್ ಮೇಲೆ ಯಾರು ಈಗ ಆ ಕ- ಒಂದು ಕಂಪನಿಗಳು ಕೂಡ ಹಣ ಜಮಾ ಮಾಡ್ತಾ ಇದೆ ಬೆಳೆ ವಿಮೆಗೆ. ಅದೇ ರೀತಿಯಾಗಿ ಹವಾಮಾನ ಆಧಾರಿತ ಹ- ಒಂದು ಬೆಳೆ ವಿಮೆ ಕೂಡ ಹಣ ಜಮಾ ಆಗ್ತಾ ಇದೆ. ಟೋಟಲಿ ನಿಮಗೆ ಸುಮಾರು ಒಂದು ಎಕರೆಗೆ ಎಂಟು ಸಾವಿರದವರೆಗೂ ಕೂಡ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಸೂಚನೆ ಸಿಕ್ಕಿರುವಂತದ್ದು. ಸೊ ನೋಡಿ, ಲೇಟೆಸ್ಟ್ ಆಗಿ ಬೆಳೆ ವಿಮೆಗೆ ಬಗ್ಗೆ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು. ಇನ್ನು ಹಲವಾರು ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ. ಅದರಲ್ಲಿ ಬೆಳಗಾವಿ ಜಿಲ್ಲೆ ಆಗಿರ್ಲಿ, ಹಾಸನ ಆಗಿರ್ಲಿ, ಗದಗ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಇನ್ನು ಉಡುಪಿ ಆಗಿರ್ಲಿ, ಈ ರೀತಿ ಇನ್ನು ಹಲವಾರು ಜಿಲ್ಲೆಗಳಿಗೆ ಹಣ ಜಮಾ ಆಗೋದು ಬಾಕಿ ಇರುವಂತದ್ದು. ಸೊ ಅಲ್ಲಿರುವಂತಹ ರೈತರಿಗೆ ಹಣ ಜಮಾ ಆಗಿ ಕ್ಲಿಯರ್ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸರ್ಕಾರದಿಂದ ಸಿಕ್ಕಿದೆ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಬೇಡಿ, ಒಂದ್ ಸ್ವಲ್ಪ ಟೈಮ್ ತಗೋದ್ರು ಆದ್ರೆ ಡೆಫಿನೆಟ್ಲಿ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣವನ್ನ ನಾವು ವರ್ಗಾವಣೆ ಮಾಡ್ತೀವಿ. ಯಾವುದೇ ರೀತಿ ಮಧ್ಯವರ್ಗಿ ಹಾವಳಿ ಇಲ್ಲದೆ ನಾವು ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಮಾಡಿಕೊಡ್ತೀವಿ ಅನ್ನುವಂತಹ ಸೂಚನೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರನು ಕೂಡ ಅಪ್ಡೇಟ್ ಕೊಟ್ಟಿದೆ. ಈಗಾಗಲೇ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಇಷ್ಟು ಅಪ್ಡೇಟ್ ಲೇಟೆಸ್ಟ್ ಆಗಿ ಸಿಕ್ಕಿತ್ತು ಬೆಳೆ ಹಾನಿ ಒಂದು ಪರಿಹಾರದ ಬಗ್ಗೆ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ತಿಳಿದಿದ್ದಾದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.